Hi friends, good morning. ಇವತ್ತು ಹೆಂಗೋ ಸದ್ಯ ಬಿಸಿಲೊಂದು ಚೆನ್ನಾಗಿ ಬರ್ತಾ ಇದೆ. ಬೆಳಗ್ಗೆನೇ ಬಟ್ಟೆ ಎಲ್ಲ ತೊಳೆದು ಎಲ್ಲ ಕೆಲಸ ಆಯಿತು. ಇವತ್ತು ತಿಂಡಿ ಬಂದು ಕಡುಬು ಹಾಗೆ ಆಲೂಗೆಡ್ಡೆ, ಬೀನ್ಸು, ಮುಳಗಾಯಿ ಎಲ್ಲ ಇತ್ತು. ಬೇಳೆ ಹಾಕ್ಬಿಟ್ಟು ಎಲ್ಲ ಸಾರು ಮಾಡಿ ಕಡುಬು ಮಾಡಿದ್ದೆ ಇವತ್ತು ತಿಂಡಿಗೆ. ಎಲ್ಲ ಕೆಲಸ ಮುಗ್ದಿದೆ ಇವತ್ತು. ಇನ್ನೂ ಟೈಮ್ ಹತ್ತು ಇಪ್ಪತ್ತಾಗಿದೆ. ಆಗಲೇ ಎಲ್ಲ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಈಗ ಸ್ವಲ್ಪ ರೆಸ್ಟ್ ಮಾಡೋದು. ಬಟ್ಟೆ ಎಲ್ಲದೂ ತೊಳೆದಾಗಿದೆ ಇವತ್ತು, ಏನೂ ಕೆಲಸ ಇಲ್ಲ. ಇನ್ನು ಮೇಲ್ಗಡೆ ಸ್ವಲ್ಪ ನೆನ್ನೆ ಎಲ್ಲ ಸ್ವಲ್ಪ ಬೆಡ್ ಸ್ಪ್ರೆಡ್ ಎಲ್ಲ ತೊಳೆದಾಕಿದ್ವು. ಮೊನ್ನೆ ಭಾನುವಾರ ಮನೆ ಧೂಳೆಲ್ಲ ಗೂಡಿಸಿ ಎಲ್ಲ ಕ್ಲೀನ್ ಮಾಡಿತ್ತು. ನೆನ್ನೆ ಫರ್ನಿಚರು ಇದು ಎಲ್ಲ ಏನಿದೆ ಫುಲ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಎಲ್ಲ ನೀಟಾಯಿತು. ಸುಮಾರು ದಿನ ಆಗಿತ್ತು ಧೂಳು ಗುಡಿಸ್ದೆಲೆ ಎಲ್ಲ ಕ್ಲೀನ್ ಮಾಡ್ದಲೆ ಒಂದು ಇಪ್ಪತ್ತು ದಿನದ ಮೇಲೆ ಆಗಿತ್ತು. ಹಾಗಾಗಿ ಎಲ್ಲ ಸ್ವಲ್ಪ ಬಲೆ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಕಟ್ಕೊಂಡಿರುತ್ತೆ, ಸಣ್ಣ ಸಣ್ಣಕ್ಕೆ ಕಾಣಲ್ಲ ಅಷ್ಟೇ. ಹಾಗಾಗಿ ಒಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದ್ಸರಿ ಎಲ್ಲ ಕ್ಲೀನಾಗೆಲ್ಲ ನೀಟಾಗಿ ಧೂಳೆಲ್ಲ ಗೂಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಾಗೆ ಬಾಗಿಲು, ಕಿಟಕಿ, ಈ ಫರ್ನಿಚರ್ಗಳು ಏನಿದೆ ಇದೆಲ್ಲ ನೀಟಾಗೆಲ್ಲ ಒರೆಸಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ ನೆನ್ನೆ. ಇನ್ನೊಂದು ಎರಡು ಬೆಡ್ ಸ್ಪ್ರೆಡ್ ಇತ್ತು ಇವತ್ತು, ಅದನ್ನು ಇವತ್ತೆಲ್ಲ ತೊಳೆದು ಹಾಕಿದ್ದೀನಿ. ಬಿಸಿಲು ಮಾತ್ರ ಇವತ್ತು ಬರ್ತಿರೋದು ನೋಡಿದ್ರೆ ಖುಷಿ ಆಗ್ತಾಯಿದೆ. ಬಟ್ಟೆಗಳೆಲ್ಲ ಒಂಚೂರು ಚೆನ್ನಾಗಿ ಒಣಗ್ತಾವಲ್ಲ ಅಂತ ಹೇಳ್ಬಿಟ್ಟು ನನಗನ್ಸೋದು. ಎಲ್ಲ ಕ್ಲೀನ್ ಆಗ್ತಾ ಕ್ಲೀನಾಗಿರೋದಕ್ಕೂ ಅದಕ್ಕೂ ಬಟ್ಟೆಗಳು ಒಣಗಿಬಿಟ್ರೆ ಮಡ್ಚಿಟ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಹಾಗೆ ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಎಲ್ಲ ನೀಟಾಗಿ ಗ್ಯಾಸು ಇದು ಎಲ್ಲ ಕ್ಲೀನಾಗಿ ಒರೆಸಿ ಮಧ್ಯಾಹ್ನಕ್ಕೆ ಕಡುಬು ಹಾಗೆ ಸಾರಿದೆ. ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಮೇಲ್ಗಡೆ ಸೆಲ್ಫು ಇದು ಎಲ್ಲ ಒರೆಸಿ ಎಲ್ಲ ನೀಟ್ ಮಾಡಿದ್ದೀನಿ. ಇದು ಬಂದು ಮಂಗಳವಾರದ ವೀಡಿಯೋ. ಮಂಗಳವಾರ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಎಲ್ಲ ಆಗಿತ್ತು. ಭಾನುವಾರದ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ಸೋಮವಾರ ಎಲ್ಲ ಎಡಿಟ್ ಮಾಡೋಣ ಅಂತೇಳಿ ನೋಡ್ತೀನಿ. ಸುಮಾರು ಒಂದಷ್ಟು ವೀಡಿಯೋಗಳೇ ಎಲ್ಲ ವೀಡಿಯೋ ಕ್ಲಿಪ್ಪಿಂಗ್ಗಳೇ ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಆ ರೆಸಿಪಿದು ಒಂದು ವೀಡಿಯೋ ಇತ್ತು, ಹುಳಿಯನ್ನು ಮಾಡಿದ್ನಲ್ಲ ಆ ರೆಸಿಪಿದು, ಅದನ್ನು ಮಾತ್ರ ಶೇರ್ ಮಾಡಿಕೊಂಡೆ ಅವತ್ತು. ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗಿದ್ದರಿಂದ ಬೇರೆ ವೀಡಿಯೋಗಳೇ ಇರಲ್ಲ, ಯಾಕಂದರೆ ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲದೆ ಇರೋದ್ರಿಂದ ಇವತ್ತು ಮಾಡಿದ ವೀಡಿಯೋನ ನಾಳೆ ಹಾಕಲೇಬೇಕಾಗತ್ತೆ. ಇಲ್ಲ ಅಂತ ಹೇಳಿ ಹೇಳಿದ್ರೆ ಮತ್ತೆ ನನಗೆ ನೆಕ್ಸ್ಟ್ ಡೇ ವೀಡಿಯೋ ಮಾಡೋಕ್ಕಾಗಲ್ಲ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ರೆಸಿಪಿ ಒಂದು ಶೇರ್ ಮಾಡಿದೆ. ಸರಿ ಅಂತ ಮಂಗಳವಾರ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಮೊನ್ನೆ ಎಲ್ಲ ಸ್ವಲ್ಪ ಶೀತ ಆಗಿತ್ತಲ್ವ, ಮಾತ್ರೆ ಎಲ್ಲ ತೊಗೊಂಡಿದ್ದೆ. ಮಾತ್ರೆ ನುಂಗಿ ಎಲ್ಲ ಶೀತ ಸ್ವಲ್ಪ ಕಡಿಮೆ ಆಗಿತ್ತು. ಏನಕ್ಕಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಬೆಳಗ್ಗೆ ಅಷ್ಟು ವೀಡಿಯೋ ಮಾಡಿ ಎಲ್ಲ ಇದು ಮಾಡ್ಕೊಂಡು ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಡಗಡೆ ಕಿವಿಯಂತೂ ಸಿಕ್ಕಾಬಟ್ಟೆ ನೋವು ಶುರು ಆಗಿಬಿಡ್ತು ನನಗೆ. ಹಾಗಾಗಿ ಮತ್ತೆ ವೀಡಿಯೋ ಮಾಡೋಕ್ಕೋಗಲಿಲ್ಲ, ವೀಡಿಯೋ ಅಪ್ಲೋಡ್ ಮಾಡೋಕ್ಕೋಗಲಿಲ್ಲ, ಏನಿಲ್ಲ. ಒಂದೆರಡು ದಿನ ಸುಮ್ಮನಾಗ್ಬಿಟ್ಟೆ. ಮನೆಯಲ್ಲೇ ಒಂದು ಇಯರ್ ಡ್ರಾಪ್ಸ್ ಇತ್ತು, ಹಾಗಾಗಿ ಅದನ್ನು ಹಾಕ್ಕೊಂಡೆ, ಸ್ವಲ್ಪ ಕಡಿಮೆ ಆದಂಗೆ ಆಯಿತು. ಹಾಗಾಗಿ ಇವತ್ತು ಬುಧವಾರ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಶುರು ಮಾಡಿದ್ದೀನಿ ಬೆಳಗ್ಗೆನೆ. ನೋಡೋಣ ಯಾವ ರೀತಿ ಇರುತ್ತೆ ಇವತ್ತಿನ ದಿನ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅಡುಗೆ ಮನೆಯಲ್ಲಿ ಎರಡು ಸ್ಟವ್ ಉರಿತಾ ಇದೆ. ಒಂದು ಕಡೆ ನೀರು ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಕುಕ್ಕರಿಗೆ ಎಣ್ಣೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ, ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಎಲ್ಲ ನೀರಿಗೆ ಹಾಕ್ಬಿಟ್ಟು ಏನೇನು ಬೇಕು ಟೊಮೆಟೊ ಬಾತ್ ಮಾಡೋದಕ್ಕೆ ಎಲ್ಲದೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಒಂದು ಆಲೂಗೆಡ್ಡೆ ಇತ್ತು, ಹಾಗಾಗಿ ಆಲೂಗೆಡ್ಡೆನೂ ಹಾಕ್ಬಿಡೋಣ ಟೊಮೆಟೊ ಬಾತ್ ಜೊತೆ ಅಂತೇಳ್ಬಿಟ್ಟು ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆಗ್ತಿದೆ. ಬಿಸಿ ಆಗ್ತಿದ್ದ ಹಾಗೆ ಇದಕ್ಕೆ ಸಾಸಿವೆ, ಜೀರಿಗೆ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟು ಸೇರಿಸ್ಕೊತಿದ್ದೀನಿ. ಇದು ನಾನು ಆವಾಗ ಮಾಡ್ತಿದ್ದೆ ಟೊಮೆಟೊ ಬಾತ್ ಈ ರೀತಿ. ಈ ಥರ ಟೊಮೆಟೊ ಬಾತ್ ಮಾಡಿದ್ರೆ ಮನೆಯಲ್ಲಿ ತುಂಬ ಇಷ್ಟ ಆಗೋದು. ನಮ್ಮ ಮೌನಂಗೆ, ನಮ್ಮ ಮನೆಯವರಿಗೆ ಎಲ್ಲ ತುಂಬ ಇಷ್ಟವಾಗಿರೋ ಟೊಮೆಟೊ ಬಾತ್ ಇದು. ಈ ರೀತಿ ಮಾಡಿದ್ರೆ ಸಾಸಿವೆ, ಜೀರಿಗೆ ಇದೆಲ್ಲ ಹಾಕ್ಬಿಟ್ಟು ಚಕ್ಕೆ, ಲವಂಗ ಎಲ್ಲ ಹಾಕ್ಬಿಟ್ಟು ಮಾಡ್ತಿದ್ದೆ. ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿಕೊಂಡ್ರೆ. ಈಗ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಇದಿಷ್ಟು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಒಂಚೂರು ಫ್ರೈ ಆಗ್ತಿದ್ದಾಗೆ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಸೇರಿಸ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರುವಂಥದ್ದು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲದನ್ನು ಫ್ರೈ ಮಾಡ್ಕೊಂಬಿಡೋಣ ಇದಿಷ್ಟನ್ನು. ಈ ರೀತಿಯಾಗಿ ಒಂದು ಸರಿ ಟೊಮೊಟೊ ಬಾತ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ಫುಲ್ಲಿಯಾಗಿ. ಈಗ ಚೆನ್ನಾಗಿ ಎಲ್ಲದು ಫ್ರೈ ಆಗ್ತಿದೆ. ಈಗ ಇದಿಷ್ಟು ಫ್ರೈ ಆಗ್ತಿದ್ದಾಗೆ ಇದಕ್ಕೆ ಈರುಳ್ಳಿ ಸೇರಿಸ್ಕೊಂಬಿಡೋಣ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಎರಡು ಈರುಳ್ಳಿನ ದೊಡ್ಡ ದೊಡ್ಡ ಗಾತ್ರದ ಎರಡು ಈರುಳ್ಳಿನ ಕಟ್ ಮಾಡಿಕೊಂಡು ಉದ್ದುದ್ದವಾಗಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಇಷ್ಟು ಫ್ರೈ ಆದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡೂವರೆಯಿಂದ ಮೂರು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ, ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಅದಿಷ್ಟು ಫ್ರೈ ಆಗ್ತಿದ್ದಾಗೆ ಇದಕ್ಕೆ ಒಂದು ನಾಲ್ಕರಿಂದ ಐದು ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಬ ಹುಳಿ ಟೊಮೆಟೊನ ಬಳಸ್ಕೊತಿದ್ದೀನಿ. ಒಂದು ಮೂರರಿಂದ ನಾಲ್ಕು ಹುಳಿ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಬಾದಾಮಿ ಟೊಮೆಟೊ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬರೀ ಹುಳಿ ಟೊಮೆಟೊನೂ ಹಾಕ್ಕೊಳ್ಬೋದು. ಹುಳಿ ಟೊಮೆಟೊ ಆದರೆ ಸ್ವಲ್ಪ ಟೊಮೆಟೊ ಕ್ವಾಂಟಿಟಿ ಕಡಿಮೆ ಮಾಡ್ಕೊಬೇಕಾಗತ್ತೆ, ಯಾಕಂದರೆ ತುಂಬ ಹುಳಿ ಹುಳಿ ಥರ ಆಗಿಬಿಡುತ್ತೆ. ಬಾದಾಮಿ ಟೊಮೆಟೊ ಹುಳಿ ಟೊಮೆಟೊ ಎರಡೂ ಇತ್ತು ಅಂತ ಹೇಳಿ ಹೇಳಿದ್ರೆ ಒಂದು ಮೂರು ಹುಳಿ ಟೊಮೆಟೊ ಆದರೆ ಒಂದು ಎರಡು ಬಾದಾಮಿ ಟೊಮೆಟೊ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ಕೊತಿದ್ದೀನಿ. ಟೊಮೆಟೊ ಎಲ್ಲ ಒಂದು ನಿಮಿಷ ಫ್ರೈ ಮಾಡಿದ್ಮೇಲೆ ಉಪ್ಪು ಅರಿಶಿನ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಮೀಡಿಯಮ್ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ಬಿಟ್ಬಿಟ್ರೆ ಟೊಮೆಟೊ ಎಲ್ಲ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಆ ರೀತಿ ಆದ್ರೇ ಟೊಮೆಟೊ ಬಾತು ಟೇಸ್ಟಿಯಾಗಿ ಚೆನ್ನಾಗಾಗುವಂಥದ್ದು. ಈಗ ಚೆನ್ನಾಗಿ ಎಲ್ಲ ಒಂದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಬಿಟ್ಬಿಡೋಣ. ಈಗ ಒಂದು ಎರಡು ನಿಮಿಷ ಆದ ನಂತರ ನೋಡ್ತಾ ಇರ್ಬೋದು ಟೊಮೆಟೊ ಎಲ್ಲ ಚೆನ್ನಾಗಿ ಈ ರೀತಿಯಾಗಿ ಬೆಂದಿದೆ. ಸ್ಮ್ಯಾಶ್ ಆಗೋ ರೀತಿ ಚೆನ್ನಾಗಿ ಬೆಂದಿರಬೇಕು ಟೊಮೆಟೊ. ಹಾಗೆ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟು ಬಂದಿರಬೇಕು. ಆ ರೀತಿ ಆಯಿತು ಅಂತ ಹೇಳಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಪೂರ್ತಿಯಾಗಿ ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಆಲೂಗೆಡ್ಡೆನ ಸೇರಿಸ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಬಿಡೋಣ. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಈರುಳ್ಳಿ ಟೊಮೆಟೊ ಎಲ್ಲ ಸ್ವಲ್ಪ ತಳ ಹತ್ತದಾಗ ಆಗಿಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಲ್ಲ ಫ್ರೈ ಮಾಡ್ಕೊಂಬಿಡೋಣ. ಈಗ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಸೇರಿಸ್ಕೊತಿದ್ದೀನಿ.
ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಈಗಲೇ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಹಸಿಯಾಗಿರುವಂಥ ಮೆಂತ್ಯ ಸೊಪ್ಪೆ ಇತ್ತು ಅಂತೇಳಿ ಹೇಳಿದರೆ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಲ್ವ, ಆ ಟೈಮಲ್ಲೇ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪಿದ್ದರೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗತ್ತೆ. ಮೆಂತ್ಯ ಸೊಪ್ಪು ಇಲ್ಲದೆ ಇದ್ದಿದ್ದರಿಂದ ನಾನು ಕೊನೆಯದಾಗಿ ಒಂದು ಸ್ಪೂನಷ್ಟು ಕಸೂರಿ ಮೇಥಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಕ್ಕಿ ಸೇರಿಸ್ಕೊಂಡ್ಬಿಡೋಣ. ಅಕ್ಕಿ ನಾನು ಆಲ್ರೆಡಿ ಫಸ್ಟೇ ತೊಳೆದು ಇಟ್ಕೊಂಡಿದ್ದೆ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ನೆಂದಿದೆ. ನೀವು ಬೇಕಾದರೆ ತಕ್ಷಣ ಕೂಡ ತೊಳೆದ್ಬಿಟ್ಟು ಹಾಕ್ಕೊಳ್ಬೋದು ಅಕ್ಕಿನ, ನೆನೆಸಿಡ್ಲೇಬೇಕಂತ ಏನಿಲ್ಲ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಿದ್ದೀನಿ. ಈಗ ಆ ಮಸಾಲೆ ಜೊತೆ ಅಕ್ಕಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದರಿಂದ ಒಂದು ಕಾಲು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅಕ್ಕಿನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅನ್ನ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅಕ್ಕಿ ಎಲ್ಲ ಫ್ರೈ ಆಗಿದೆ. ಈಗ ಕುದೀತಾ ಇರುವಂಥ ನೀರನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಬಿಸಿ ನೀರು ಹಾಕ್ಕೊಂಡ್ರೆ ಬೇಗನೆ ಆಗೋಗ್ಬಿಡುತ್ತೆ ತಿಂಡಿ ಅಂತ ಹೇಳ್ಬಿಟ್ಟು ಅಷ್ಟೇ. ತಣ್ಣೀರು ಹಾಕ್ಕೊಂಡ್ರೂ ಆಗುತ್ತೆ, ಬಿಸಿ ನೀರು ಹಾಕ್ಕೊಳ್ಳೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಬೆಳಿಗ್ಗೆ ಸ್ಕೂಲ್ ಟೈಮ್ ಅಲ್ವಾ, ಮಕ್ಕಳಿಗೆ ಬೇಗ ಬೇಗ ಆಗಬೇಕಲ್ವ ತಿಂಡಿ ಎಲ್ಲ ಅಂತೇಳ್ಬಿಟ್ಟು ನಾನು ಬಿಸಿ ನೀರನ್ನೇ ಬಳಸ್ಕೊಂಡಿದ್ದೀನಿ. ನಿಮಗೆ ಕಲರಾಗಿ ಬೇಕು ಕೆಂಪಾಗಿ ಅಂತ ಹೇಳಿದರೆ ಮೆಣಸಿನ್ಕಾಯಿನ ಕಡಿಮೆ ಹಾಕ್ಕೊಳ್ಳಿ, ಸ್ವಲ್ಪ ಅಚ್ಕಾರದ ಪುಡಿ ಸೇರಿಸ್ಕೊಂಡು ಮಾಡಿಕೊಂಡ್ರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ ಕೆಂಪಾಗಿ ಟೊಮೆಟೊ ಬಾತು. ನನಗೆ ಕಲರ್ ಏನೂ ಬೇಕಾಗಿಲ್ಲ, ಟೇಸ್ಟ್ ಚೆನ್ನಾಗಿದ್ದರೆ ಸಾಕಂತ ಅನಿಸ್ತು. ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಕೊನೆಯದಾಗಿ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ನೀರು ಅಳತೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಬಾತ್ ವಿಸಲ್ ಆಗೋ ಅಷ್ಟೊತ್ತಿಗೆ ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ಹಾಗೆ ಅಡುಗೆ ಮನೆ ಸ್ಟವ್ ಎಲ್ಲ ಹಾಗೆ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಹಾಗೆ ರಾತ್ರಿ ಹುಳ್ಳಿಕಾಳು ನೆನೆಸಿಟ್ಟಿದ್ದೆ, ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು. ಹುಳ್ಳಿಕಾಳೆಲ್ಲ ಚೆನ್ನಾಗಿ ನೆಂದಿದೆಯಾ ಅಂತ ಹೇಳಿ ನೋಡಿದೆ ಒಂದ್ಸರಿ, ಚೆನ್ನಾಗಿ ಎಲ್ಲ ಕಾಳೆಲ್ಲ ಚೆನ್ನಾಗಿ ನೆಂದಿತ್ತು. ಹಾಗಾಗಿ ಜಾಲಿಸ್ಬಿಟ್ಟು ಮೊಳಕೆ ಕಟ್ಟಬೇಕು, ಇಲ್ಲ ಅಂತ ಹೇಳಿ ಹೇಳಿದ್ರೆ ಮೊಳಕೆ ಕಟ್ಟಿದ ಮೇಲೆ ನಾವು ಜಾಲಿಸ್ಬಿಟ್ಟು ಹಾಕೋಕ್ಕೆ ಹೋದರೆ ಆಗಲ್ಲ. ಮರಳು ಕಲ್ಲು ಏನಾದರೂ ಇತ್ತು ಅಂತ ಹೇಳಿ ಹೇಳಿದ್ರೆ ಏನಾದರೂ ಅದು ಸರಿಯಾಗಿ ಕ್ಲೀನ್ ಆಗಲ್ಲ ಮೊಳಕೆ ಬಂದಮೇಲೆ. ಹಾಗಾಗಿ ಫಸ್ಟೇ ಈಗ ನೆನೆಸಿಟ್ಕೊಂಡಿರ್ತೀವಲ್ವ, ಈ ಟೈಮಲ್ಲಿ ಜಾಲಿಸ್ಬಿಟ್ಟು ಮೊಳಕೆ ಕಟ್ಬಿಟ್ರೆ ಆಮೇಲೆ ಮೊಳಕೆ ಬಂದಮೇಲೆ ಕಾಳನ್ನು ಹಾಗೆ ತೊಳೆದ್ಬಿಟ್ಟು ಹಾಕೋದಕ್ಕೆ ಸರಿಯಾಗತ್ತೆ ಅಂತೇಳ್ಬಿಟ್ಟು ಈಗೆಲ್ಲ ಮೊಳಕೆ ಕಟ್ಟಿಟ್ಕೊಂಬಿಡೋಣ ಅಂತೇಳ್ಬಿಟ್ಟು ಕಾಳೆಲ್ಲ ಮೊಳಕೆ ಕಟ್ಟಿ ಹಾಗೆ ಪಾತ್ರೆಗಳೆಲ್ಲ ಸ್ವಲ್ಪ ಇತ್ತು ರಾತ್ರಿದು ಎಲ್ಲ ವಾಶ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ವಿಸಲ್ ಕೂಡ ಆಗಿ ತಣ್ಣಗಾಗಿತ್ತು. ಎರಡು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಎರಡು ವಿಸಲ್ ಆದರೆ ಕರೆಕ್ಟಾಗಿ ಆಗಿರುತ್ತೆ ರೈಸ್, ಉದುರುದ್ರಾಗಿ ಚೆನ್ನಾಗಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕಲರ್ ಚೆನ್ನಾಗಿ ಬಂದಿಲ್ಲ ಅಂತೇಳಿ ಅನ್ನಿಸ್ಬೋದು, ಕಲರ್ ಈ ಥರ ಬಂದಿದೆ ಅಂತ. ಟೊಮೆಟೊ ಬರ್ತಾ ಇರೋದೇ ಈಗ ಆ ಥರ ಅಲ್ವಾ, ಟೊಮೆಟೊ ರೆಡ್ ಕಲರ್ ಏನೋ ಇರುತ್ತೆ, ಅದು ಏನಂತ ಗೊತ್ತಿಲ್ಲ, ಯಾವುದಕ್ಕೆ ಹಾಕಿದ್ರೂ ಕಲರ್ಫುಲ್ಲಾಗಿ ಏನು ಬರೋದಿಲ್ಲ, ಆ ಥರ ಆಗಿದೆ. ಕಲರ್ ಹೇಗಾರು ಇರಲಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ಬೋದು. ನಿಮಗೆ ಕಲರ್ ಬೇಕು ಅಂತ ಹೇಳ್ತದೆ ಹೇಳಿದ್ರೆ ಹಸಿಮೆಣ್ಸಿನ್ಕಾಯಿ ಕಡಿಮೆ ಹಾಕ್ಕೊಳ್ಳಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮಾಡ್ಕೊಳ್ಳಿ, ರೆಡ್ ಕಲರೇ ಬರುತ್ತೆ ಟೊಮೆಟೊ ಬಾತು. ಈಗ ಮಾರ್ನಿಂಗ್ ತಿಂಡಿ ಹಾಕ್ಕೊಟ್ಬಿಡ್ತೀನಿ. ತಿಂಡಿ ಹಾಕ್ಕೊಟ್ಬಿಟ್ಟು ನಾವು ಎಲ್ಲ ತಿಂಡಿ ತಿನ್ಕೊಂಡು ಮನೆಯವರು ಕೂಡ ಆಫೀಸಿಗೆ ಹೋದರು. ಈಗ ಅಡುಗೆ ಮನೆಯೆಲ್ಲ ಆವಾಗಲೇ ಸ್ವಲ್ಪ ಪಾತ್ರೆ ತೊಳೆದಿದ್ದೆ, ಈಗ ಇನ್ನೊಂದು ಸ್ವಲ್ಪ ಎಲ್ಲ ತಿಂಡಿ ತಿಂದಿದ್ದ ಪಾತ್ರೆಗಳೆಲ್ಲ ಇರುತ್ತಲ್ಲ ಎಲ್ಲ ತೊಳೆದಿದ್ದೀನಿ. ಇಷ್ಟು ಟೊಮೆಟೊ ಬಾತಿದೆ, ಮಧ್ಯಾಹ್ನಕ್ಕೆ ನನಗೆ ಸಾಕಾಗತ್ತೆ. ಈಗ ಎಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಎಲ್ಲ ಮುಗಿಸಿ ನಮ್ಮ ಭಾವವ್ರ ಮನೆ ಹತ್ರ ನುಗ್ಗೆ ಸೊಪ್ಪಂತೂ ಚೆನ್ನಾಗಿ ಚಿಗುರಿತ್ತು, ಎಳೇ ನುಗ್ಗೆ ಸೊಪ್ಪು. ತುಂಬ ದಿನದಿಂದ ಹೇಳ್ತಾನೇ ಇದ್ದರು ನಮ್ಮ ಅಕ್ಕ, ನುಗ್ಗೆ ಸೊಪ್ಪು ಬೇಕಾದರೆ ಕುಯ್ಕೊಂಡು ಹೋಗಿ ಸರಿತಾ, ನುಗ್ಗೆ ಸೊಪ್ಪು ಬೇಕಾದರೆ ಕುಯ್ಕೊಂಡು ಹೋಗಿ ಸರಿತಾ ಅಂತೇಳಿ. ತರಕಾರಿ ಯಾವಾಗಲೂ ಇರೋದು, ಇವತ್ತು ತರಕಾರಿ ಇದ್ದರೆ ಇರಲಿ, ಇವತ್ತು ಸಂತೆ ಕೂಡ ಇರೋದ್ರಿಂದ ಸಂತೆಯಲ್ಲಿ ತರಕಾರಿ ತಂದರೂ ತರಲಿ, ನುಗ್ಗೆ ಸೊಪ್ಪು ಇವತ್ತು ತಿನ್ನಲೇಬೇಕಂತ ಅನ್ನಿಸ್ತಾಯಿತ್ತು. ಅಷ್ಟು ಚೆನ್ನಾಗಿ ಚಿಗುರಿ ಚೆನ್ನಾಗಿತ್ತು ನುಗ್ಗೆ ಸೊಪ್ಪು. ಹಾಗಾಗಿ ಹೋಗಿ ಕೊಯ್ಕೊಂಡು ಬಂದೆ. ಹೇಗೋ ಎಲ್ಲ ಕೆಲಸ ಮುಗ್ದಿದೆ ಅಲ್ವಾ, ಆರಾಮಾಗಿ ಒಂಚೂರು ಎಲ್ಲ ಬಿಡಿಸಿಟ್ಬಿಡೋಣ, ಈಗ ಫ್ರೀ ಆಗಿದ್ದೀನಲ್ಲ ಅಂತೇಳ್ಬಿಟ್ಟು ಎಲ್ಲ ಕೊಯ್ಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ನುಗ್ಗೆ ಸೊಪ್ಪು ನೋಡೋದು, ಬಸ್ಸಾರು ಮಾಡೋದು, ಉಪ್ಸಾರು ಮಾಡೋದು, ಇನ್ನೂ ಏನು ಅಂತ ಹೇಳಿ ಗೊತ್ತಿಲ್ಲ. ಒಟ್ಟು ನುಗ್ಗೆ ಸೊಪ್ಪು ತೊಗೊಂಡು ಬಂದಿದ್ದೀನಿ, ಎಲ್ಲ ಬಿಡಿಸಿಟ್ಟೆ. ಟಿ ವಿ ನೋಡ್ಕೊತ ಹಾಗೆ ನನಗೂ ಕೂಡ ಟೈಮ್ ಪಾಸ್ ಆಯಿತು. ಚೆನ್ನಾಗಿದೆ ಸೊಪ್ಪಂತೂ, ಕಡ್ಡಿಗಳು ಸಹ ಬಿಟ್ಟಿಲ್ಲ ನಾನು, ಅದು ಸಹ ಎಷ್ಟು ಚೆನ್ನಾಗಿ ಸಾಫ್ಟಾಗಿತ್ತು, ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಕಡ್ಡಿ ಎಲ್ಲ ಚೆನ್ನಾಗಿದೆ. ನೋಡೋದು ಸಾಯಂಕಾಲ ಏನು ಸಾರು ಮಾಡೋದು ಅಂತೇಳಿ ಗೊತ್ತಾಗ್ತಿಲ್ಲ. ಬಸ್ಸಾರು ಮಾಡಲೋ ಅಥವಾ ಉಪ್ಸಾರು ಮಾಡಲೋ ಏನು ಅಂತೇಳಿ ಅಷ್ಟು ಐಡಿಯಾ ಇಲ್ಲ. ನೋಡೋದು ಏನು ಸಾರಾಗುತ್ತೆ ಅದು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬಿಡಿಸಿ ಎಲ್ಲ ಇಟ್ಬಿಟ್ರೆ ಸಂಜೆಗೆ ಸಾಂಬಾರು ಮಾಡೋ ಟೈಮಿಗೆ ತೊಳ್ಕೊಂಡ್ರೆ ಆಯಿತು ಸೊಪ್ಪನ್ನು ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಿಡಿಸೋ ಅಷ್ಟೊತ್ತಿಗೆ ಸುಮಾರು ಒಂದು ಹನ್ನೆರಡು ಹನ್ನೆರಡೂವರೆ ಆಯಿತು. ಎಲ್ಲ ಬಿಡಿಸ್ಕೊಂಡು ಎಲ್ಲ ಆಯಿತು. ಬಿಸಿಲು ನೋಡಿ ಇವತ್ತು ಕೂಡ ತುಂಬ ಚೆನ್ನಾಗಿದೆ ಬಿಸಿಲು. ಮಳೆಗಾಲ ಹೋಗೇ ಬಿಡ್ತೇನೋ ಅಂತೇಳಿ ಅನ್ನಿಸ್ತಾ ಇದೆ ನನಗೆ ಆ ಬಿಸಿಲು ನೋಡಿದ್ರೆ. ಅಷ್ಟು ಬಿಸಿಲು ಬಂದಿದೆ. ಮಳೆಗಾಲದಲ್ಲಿ ಈ ರೀತಿ ಬಿಸಿಲು ಬಂತು ಅಂತ ಹೇಳಿದ್ರೆ ಗ್ಯಾರಂಟಿ ಹುಷಾರು ತಪ್ಪೋದಂತೂ ಗ್ಯಾರಂಟಿ. ಯಾಕಂದರೆ ಸಿಕ್ಕಾಬಟ್ಟೆ ಮಳೆ ಇದ್ದು ಇದ್ದು ಒಂದೇ ಸರಿ ಈ ಥರ ಬಿಸಿಲು ಬರಬಾರ್ದು ಅಂತೇಳಿ ಹೇಳ್ತಾರೆ. ಈಗ ಸ್ವಲ್ಪ ಕಳಲೆ ಎಲ್ಲ ಹೆಚ್ಕೊಂಬಿಡೋಣ ಅಂತೇಳಿ ಬಂದೆ. ನಮ್ಮ ಮೈದನವರು ದನ ಬಿಟ್ಕೊಂಡು ಹೋಗಿರ್ತಾರಲ್ಲ, ನಮ್ಮ ಮೈದ ಮೈದನ ಹೆಂಡ್ತಿ ಅಲ್ಲಿ ಹಳ್ಳದ ಸೈಡಲ್ಲಿ ಈಗ ಎಲ್ಲ ಮಳೆ ಬಂದಿರೋದಕ್ಕೂ ಅದಕ್ಕೂ ಮೊಳಕೆ ಬರ್ತಾ ಇರುತ್ತಲ್ವ ಬಿದಿರು, ಕಳಲೆ ತೊಗೊಂಬಂದರು. ಹಾಗಾಗಿ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಕಳಲೆ ಎಲ್ಲ ಹೆಚ್ಚಿ ಅಂತ ಹೇಳ್ಬಿಟ್ಟು ಎಲ್ಲ ಕೊಚ್ಚಿಟ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಫುಲ್ಲು ಫೈನಾಗಿ ಚಾಪ್ ಆದರೆ ನನಗೆ ಅಷ್ಟು ಇಷ್ಟ ಆಗಲ್ಲ ಕಳಲೆ. ನನಗೆ ಅದು ಸ್ವಲ್ಪ ಕರುಮ್ ಕುರುಮ್ ಅಂತೇಳಿ ತಿನ್ನಬೇಕು ಪಲ್ಯ ಮಾಡಿದಾಗ. ಮೊನ್ನೆ ಲಾಸ್ಟ್ ಟೈಮ್ ನನ್ನ ಓರ್ಗಿತಿ ಕೊಟ್ಟಿದ್ಲಲ್ವ, ಆವಾಗ ಅವಳು ಫುಲ್ ಫೈನ್ ಚಾಪ್ ಮಾಡಿಬಿಡ್ತಾಳೆ ಕಳಲೆನ, ಸಖತ್ತು ಫೈನ್ ಚಾಪ್ ಮಾಡ್ತಾಳೆ. ನನಗೆ ಆ ಥರ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ಬಾಯಿಗೆ ಸಿಗಬೇಕು, ಆ ಕಳಲೆ ತಿಂತಿದ್ದೀವಿ ಅನ್ನೋ ಫೀಲ್ ಬರಬೇಕು. ಹಾಗಾಗಿ ನನಗೆ ಕೊಟ್ಟಿದ್ಲು ಎರಡು, ನೀವೇ ಕಟ್ ಮಾಡ್ಕೊಳ್ರಿ ಅಕ್ಕ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ದಪ್ಪ ದಪ್ಪವಾಗಿ ಹೆಂಗೆ ಬೇಕಾಗಿ ನಿಮಗೆ ಹೆಚ್ಕೊಳ್ರಿ ನೀವೇ ಅಂತ ಸರಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಎಲ್ಲ ಕಳಲೆ ಎಲ್ಲ ಕೊಚ್ಚಿ ಎಲ್ಲ ರೆಡಿ ಮಾಡಿದ್ದೀನಿ. ಇದನ್ನು ಒಂದು ಮೂರು ನೀರು ಬದಲಾಯಿಸಬೇಕು. ಒಂದು ಮೂರು ದಿನ ಬಿಟ್ಟು ನೀರು ಹಾಕ್ಬಿಟ್ಟು ಇಟ್ಟರೆ ಆ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಮಾರನೇ ದಿನ ಮಾರನೇ ದಿನ ನೀರು ಚೇಂಜ್ ಮಾಡಿ ಮಾಡಿ ಮೂರನೇ ದಿನಕ್ಕೆ ಮಾಡೋದಕ್ಕೆ ಸರಿಯಾಗತ್ತೆ ಕಳಲೆ ಅಂತ. ಯಾಕೋ ಕ್ಯಾಮ್ರಾದಲ್ಲಿ ಸ್ವಲ್ಪ ವೈಟ್ ಕಾಣಿಸ್ತಿಲ್ಲ, ಅದು ಕಲರ್ ಚೇಂಜಾಗಿ ಕಾಣಿಸ್ತಾ ಇದೆ. ಹಾಗೆ ಸಿಪ್ಪೆ ಇದು ವೇಸ್ಟು ಎಲ್ಲ ಸುಮಾರಿರುತ್ತೆ, ಅದು ದನ ಕರ ಕೂಡ ತಿನ್ನೋ ಹಾಗಿಲ್ಲ. ಹಾಗಾಗಿ ಅದೆಲ್ಲರೂ ದೂರ ಎಸಿತೀನಿ ಅಂತೇಳಿ ಹೇಳಿದ್ಲು. ನನಗೆ ಕೊಡಿ, ನಾನೇ ತಗೊಂಡೋಗಿ ಎಸ್ದು ಬರ್ತೀನಿ ಅಂತ ಎಲ್ಲ ಹೆಚ್ಚಿಬಿಟ್ಟು ಆ ವೇಸ್ಟ್ ಎಲ್ಲ ತಗೊಂಡೋಗಿ ಅಲ್ಲಿ ಇಟ್ಟು ಬಂದು ಈಗ ಕಳಲೆಗೆ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಮಾರನೇ ದಿನ ವಾಶ್ ಮಾಡಬೇಕು, ವಾಶ್ ಮಾಡಿ ಬೇರೆ ನೀರು ಹಾಕಿಡಬೇಕು. ಟೈಮ್ ಆಗಲೇ ಮೂರು ಕಾಲು ಆಯಿತು, ಎರಡೂವರೆಗೆ ತಂದು ಕೊಟ್ಟಳು. ಅದೆಲ್ಲ ಕ್ಲೀನ್ ಮಾಡಿಬಿಟ್ಟೆ ನಾನು ಊಟ ಮಾಡೋಣ ಅಂತೇಳ್ಬಿಟ್ಟು ಊಟ ಎಲ್ಲ ಮಾಡಿದೆ. ಊಟ ಮಾಡಿಕೊಂಡು ತಟ್ಟೆ ತೊಳೆಯೋಣ ಅಂತೇಳಿ ಹೊರಗೆ ಬರ್ತೀನಿ. ಅಷ್ಟೊತ್ತಿಗಾಗಲೇ ನೋಡಿ ಇಲ್ಲಿ ಯಾವ ಥರ ಮೋಡ ಆಗಿದೆ ಅಂತೇಳಿ ಹೇಳಿದ್ರೆ, ಈಗಿನ್ನೂ ಅಷ್ಟು ಬಿಸಿಲಿತ್ತು, ಆಗಲೇ ಮೋಡ ಆಗಿದೆ. ಮಳೆ ಬರುತ್ತೆ ಅಂತೇಳಿ ಅನಿಸುತ್ತೆ, ಮಳೆ ಬರೋ ಲಕ್ಷಣ ಎಲ್ಲ ಕಾಣ್ತಾ ಇದೆ. ಆಗಲೇ ಸಣ್ಣ ಸಣ್ಣನೆ ಬೀಳ್ತಾ ಇತ್ತು. ಇದೇನು ಈ ಥರ ಅಂತೇಳಿ ನನಗೆ ಆಶ್ಚರ್ಯ ಆಗ್ತಿತ್ತು. ಈಗಿನ್ನೂ ಇಷ್ಟು ಚೆನ್ನಾಗಿ ಬಿಸಿಲಿತ್ತು, ಆಗಲೇ ಮಳೆ ಬರೋಕ್ಕೆ ಶುರು ಆಯ್ತಲ್ಲ ಅಂದ್ಕೊಂಡು ನಿಂತಿದ್ದೆ ಅಲ್ಲೇ. ಎಷ್ಟು ಜೋರಾಗಿ ಬಂತು ಗೊತ್ತಾ ಮಳೆ.
ಆಗುತ್ತೆ ಫ್ರೆಂಡ್ಸ್. ಎಷ್ಟು ಬಿಸಿಲಿತ್ತು, ಮಳೆ ಬರ್ತಾ ಇದೆ. ಮಳೆ ಬಂದ ಕಾಣ್ತಿದೆ.
ಹಾಗೇ ಟೈಮ್ ಬಂದು ನಾಲ್ಕೂವರೆ ಆಯಿತು. ಇನ್ನೇನು ಮಾನ್ಯ ಬರೋ ಟೈಮ್ ಕೂಡ ಆಯಿತು. ಬಟ್ಟೆಗಳೆಲ್ಲ ತೆಗೆದು ಮಡ್ಚಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಸಿಗೆ ಬಟ್ಟೆ, ದಿಂಬಿನ ಕವರ್ಗಳು ಇವು ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಧೂಳು ಗುಡಿಸಿದ್ವಲ್ಲ, ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಅದನ್ನೆಲ್ಲ ಮಡ್ಚಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಎಲ್ಲ ಪಿಲ್ಲೋ ಕವರು, ಬೆಡ್ ಸ್ಪ್ರೆಡ್ ಎಲ್ಲ ಇಲ್ಲೇ ಮಡಚಿ ರೂಮ್ಗಳಿಗೆಲ್ಲ ಇಟ್ಬಿಟ್ಟು ಡೈಲಿ ಯೂಸಸ್ ಬಟ್ಟೆಗಳೇನಿತ್ತು ಅದೆಲ್ಲ ಕೆಳಗಡೆ ತೊಗೊಂಡೋಗಿ ಇಟ್ಕೊಳ್ಳೋಣ, ಅಲ್ಲಿ ಮಡ್ಚ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಬಟ್ಟೆಗಳೆಲ್ಲ ತೊಗೊಂಡು ಬಂದು ಹಾಕಿದೆ. ಇದಿಷ್ಟು ಬಟ್ಟೆ ಮಡಚಬೇಕು, ಇನ್ನೇನು ಮಾನ್ಯ ಬರೋ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅವೆಲ್ಲ ಎತ್ತಿಟ್ಟು ಮಡಚಿ ಬಟ್ಟೆಗಳೆಲ್ಲ ಬಂದೆ. ಅಷ್ಟೊತ್ತಿಗೆ ಮಾನ್ಯನೂ ಇವತ್ತು ಒಂದು ಹತ್ತು ನಿಮಿಷ ಬೇಗನೆ ಬಂದಳು ಸ್ಕೂಲಿಂದ.
ಮನೆ ಬಂದಮೇಲೆ ಇನ್ನು ಮತ್ತೆ ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಪಾತ್ರೆ ತೊಳೆಯೋದು, ಮನೆ ಕಸ ಗುಡಿಸೋದು, ಇದೆಲ್ಲ ಕೆಲಸ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ನಾನು ಮನೆ ಇಬ್ಬರು ಮಾತಾಡ್ತಾ ಕೂತು ಇದ್ವಿ. ಅವಳು ಹೋಮ್ವರ್ಕ್ ಮಾಡ್ತಾಯಿದ್ಲು. ಅಷ್ಟರಲ್ಲಿ ಮನೆಯವರು ಬಂದರು, ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು. ಇವತ್ತು ಸಂತೆ ಅಲ್ವಾ, ಎಲ್ಲ ತೆಗ್ದಿಟ್ಬಿಡೋಣ ಅಂತೇಳ್ಬಿಟ್ಟು ಎಲ್ಲ ತೆಗ್ದಿಡ್ತಿದ್ದೀನಿ. ಸೊಪ್ಪೇನು ಜಾಸ್ತಿ ತೊಗೊಂಡು ಬರಬೇಡ್ರಿ ಅಂತೇಳಿ ಹೇಳಿದ್ದೆ, ಆದರೂ ಸೊಪ್ಪು ಸುಮಾರು ತೊಗೊಂಬಂದಿದ್ರು. ಸೊಪ್ಪೆಲ್ಲ ತೊಗೊಂಬಂದಿದ್ರು. ಹಾಗೇ ಒಂದು ಚಿಕ್ಕದೊಂದು ಹಲಸಿನ ಹಣ್ಣಿತ್ತು, ಹಲಸಿನ ಹಣ್ಣು ಕಟ್ ಮಾಡಿದ್ವಿ. ಅದು ಹಣ್ಣೆಲ್ಲ ನನಗೇನು ಅಷ್ಟು ಇಷ್ಟ ಆಗಲ್ಲ ಹಲಸಿನ ಹಣ್ಣು. ನಾನು ತಿಂದರೆ ಒಂದು ನಾಲ್ಕರಿಂದ ಐದು ಸೊಳೆ ತಿಂತೀನಿ ಅಷ್ಟೇ, ನನಗೆ ಅಷ್ಟು ಇಷ್ಟ ಆಗಲ್ಲ ಹಲಸಿನ ಹಣ್ಣು. ಮನೆಯವ್ರು ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ಮೈದುನ ಅವ್ರ ಮನೆಗೆ, ನಮ್ಮ ಭಾವ ಅವ್ರ ಮನೆಗೆಲ್ಲ ಸ್ವಲ್ಪ ಸ್ವಲ್ಪ ಹಲಸಿನ ಹಣ್ಣೆಲ್ಲ ಕೊಟ್ಟು ಕಳಿಸ್ದೆ. ಸ್ವಲ್ಪ ಹಲಸಿನ ಹಣ್ಣು ಇಟ್ಕೊಂಡಿದ್ದೆ, ಮನೆಯವ್ರು ತಿಂತಾರೇನೋ ಅಂತ ಹೇಳ್ಬಿಟ್ಟು. ಅವರೊಂದು ಸ್ವಲ್ಪ ತಿಂದು ಇನ್ನು ಉಳಿದಿದ್ದನ್ನು ನಮ್ಮ ಮೈದುನ ಅವ್ರ ಮನೆಗೆ ಕೊಟ್ಟೆ. ಮಾನ್ಯ ಯಾಕೋ ಬೇಡ ಅಂತೇಳಿ ಹೇಳಿದ್ಲು ಹಲಸಿನ ಹಣ್ಣು. ಅವಳು ಅಷ್ಟು ಇಷ್ಟಪಡಲ್ಲ ಹಲಸಿನ ಹಣ್ಣು. ನನಗೆ ಸ್ವಲ್ಪ ಅಷ್ಟು ಇಷ್ಟ ಆಗಲ್ಲ ಹಲಸಿನ ಹಣ್ಣು ಅಂತ ಹೇಳಿದ್ರೆ. ಜಾಸ್ತಿ ಇಷ್ಟಪಟ್ಟು ತಿಂತೀನಿ, ತಿನ್ನಲ್ಲ ಅಂತ ಏನಿಲ್ಲ, ನಂಗೆ ಅಷ್ಟು ಜಾಸ್ತಿ ಎಲ್ಲ ತಿನ್ನಬೇಕು ಅಂತ ಎಲ್ಲ ಅನಿಸಲ್ಲ. ತರಕಾರಿ ಎಲ್ಲ ತೆಗೆದು ಎಲ್ಲ ಜೋಡಿಸಿಟ್ಬಿಟ್ಟು ಅಡುಗೆ ಮಾಡೋಣ ಅಂತೇಳಿ ಬಂದೆ. ಅಡುಗೆ ಹೇಗೂ ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಬಿಸಿನೀರು ಕೂಡ ಕಾಯೋದಿಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೆ. ಸ್ಟವ್ ಲೋ ಫ್ಲೇಮ್ ಮಾಡಿಬಿಟ್ಟು ನೀರು ಇಟ್ಕೊಂಡಿದ್ದೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡ್ಬಿಡೋಣ ಪಲ್ಯ ಮಾಡೋದಕ್ಕೆ, ಮತ್ತೆ ಪದೇ ಪದೇ ಕೂರೋದು ನಿಲ್ಲೋದು ಎಲ್ಲ ಬೇಡ ಅಂತೇಳ್ಬಿಟ್ಟು ಹಾಗೆ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನುಗ್ಗೆ ಸೊಪ್ಪೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ನುಗ್ಗೆ ಸೊಪ್ಪು ಕ್ಲೀನ್ ಮಾಡಿದಾಗಲೇ ಸ್ವಲ್ಪ ಹೆಸ್ರು ಕಾಳು ನೆನೆಸಿಟ್ಕೊಂಡ್ಬಿಟ್ಟೆ. ಸ್ವಲ್ಪನೇ ಸ್ವಲ್ಪ ಹೆಸ್ರು ಕಾಳು ಹಾಕಿದ್ರೆ ಆಯಿತು, ಉಳಿದಿದ್ದನ್ನು ಮೊಳಕೆ ಕಟ್ಟಿಟ್ಬಿಡೋಣ ಅಂತೇಳ್ಬಿಟ್ಟು ಹಾಗೆ ಈರು ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಕೂಡ ಜಜ್ಜಿಟ್ಕೊಂಡಿದ್ದೀನಿ. ಇಲ್ಲಿ ಸಾರಿಗೆ ಅಂತೇಳ್ಬಿಟ್ಟು ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಅವರೆಬೇಳೆನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಒಂದೆರಡು ಸಾರಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಈಗ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ಈಗ ಕುದೀತಾ ಇರೋವಂಥ ನೀರಿಗೆ ತೊಗರಿಬೇಳೆ ಹಾಗೆ ಅವರೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇರೋದ್ರಿಂದ ಒಂದು ಎಂಟರಿಂದ ಹತ್ತು ನಿಮಿಷ ಒಂದು ಮೀಡಿಯಮ್ ಫ್ಲೇಮ್ ಮಾಡಿ ಇಟ್ಬಿಟ್ರೆ ಸಾಕಾಗತ್ತೆ. ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಅವರೆಬೇಳೆ ತೊಗರಿಬೇಳೆ ಎಲ್ಲ. ಬೇಳೆ ಬೇಯೋವರೆಗೂ ನನಗೂ ಅಲ್ಲೇನೂ ಕೆಲಸ ಇರಲಿಲ್ಲ. ರೈಸಿಗೆ ಒಂದು ಕಡೆ ಇಟ್ಕೊಂಡಿದ್ದೆ, ಒಂದು ಕಡೆ ಬೇಳೆ ಬೇಯೋಕೆ ಇಟ್ಕೊಂಡಿದ್ನಲ್ವ. ಹಾಗಾಗಿ ಮಾನ್ಯ ಹೋಮ್ವರ್ಕ್ ಮಾಡ್ತಾಯಿದ್ಲಲ್ಲ, ಅವಳ ಜೊತೆನೇ ಬಂದು ಒಂದು ಹತ್ತು ನಿಮಿಷ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಅವಳ ಜೊತೆ ಮಾತಾಡ್ಕೊಂಡು ಬರೋ ಅಷ್ಟೊತ್ತಲ್ಲಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಸೌಟು ಅಡ್ಡ ಇಟ್ಬಿಟ್ಟು ಹೋಗಿದ್ದೆ, ಇಲ್ಲಾಂದರೆ ಉಕ್ಕು ಬಂದು ಚೆಲ್ಬಿಡುತ್ತಲ್ವ. ಹಾಗಾಗಿ ನೋಡಿ ತೊಗರಿ ಬೇಳೆನೂ ಚೆನ್ನಾಗಿ ಬೆಂದಿದೆ, ಹಾಗೆ ಅವರೆ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಹೆಸ್ರು ಕಾಳು ಸೇರಿಸ್ಕೊತಿದ್ದೀನಿ. ಸೊಪ್ಪು ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪನೇ ಸ್ವಲ್ಪ ಹೆಸ್ರು ಕಾಳು ಸೇರಿಸ್ಕೊಂಡು ಮಾಡ್ಕೋತಿದ್ದೀನಿ. ಇಷ್ಟು ಕಾಳು ಸೇರಿಸ್ಕೊಂಡು ಕಾಳು ಹಾಕಿದ ತಕ್ಷಣವೇ ಸ್ವಲ್ಪ ಉಪ್ಪು ಕೂಡ ಈಗಲೇ ಸೇರಿಸ್ಕೊತೀನಿ. ಆಮೇಲೆ ಸೊಪ್ಪು ಹಾಕಿದ್ಮೇಲೆ ಉಪ್ಪು ಹಾಕೋದಕ್ಕಿಂತ ಈಗಲೇ ಹಾಕ್ಕೊಂಡ್ರೆ ಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಹೆಸ್ರು ಕಾಳು ಹಾಗೆ ಅವರೆ ಬೇಳೆ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಒಂಚೂರು ಉಪ್ಪು ಹಿಡ್ಕೊಳ್ಳುತ್ತೆ ಅಂತ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ.
ಈಗ ನುಗ್ಗೆ ಸೊಪ್ಪು ಕೂಡ ಈಗಲೇ ಸೇರಿಸ್ಕೊಂಬಿಡೋಣ. ಹೆಸರು ಕಾಳು ನೆನೆಸಿಟ್ಟಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಹಾಗಾಗಿ ನುಗ್ಗೆ ಸೊಪ್ಪು ಅದು ಎರಡು ಒಟ್ಟಿಗೆ ಬೆಂದ್ಕೊಳ್ಳುತ್ತೆ ಅಂತ ನುಗ್ಗೆ ಸೊಪ್ಪನ್ನು ಕೂಡ ಸೇರಿಸ್ಕೊತಿದ್ದೀನಿ. ನೀವು ಹೆಸರು ಕಾಳು ನೆನೆಸಿಟ್ಕೊಂಡಿಲ್ಲ ಅಂತೇಳಿ ಹೇಳಿದ್ರೆ, ಬರೀ ಒಣಗಿದ ಹೆಸರು ಕಾಳು ಹಾಗೆ ಹಾಕೋತೀರಾ ಅಂತ ಹೇಳಿದ್ರೆ, ಬೇಳೆ ಎಲ್ಲ ಬೇಯಕ್ಕಾಗ್ತೀವಲ್ವ, ಆ ಟೈಮಲ್ಲೇ ಹೆಸರು ಕಾಳು ಹಾಕ್ಕೊಂಡ್ರೆ ಹೆಸರು ಕಾಳು ಬೇಳೆ ಎಲ್ಲ ಕರೆಕ್ಟಾಗಿ ಅದುವಾಗಿ ಬೆಂದ್ಕೊಳ್ಳುತ್ತೆ, ಆವಾಗ ಸರಿ ಆಗುತ್ತೆ. ನೆನೆಸಿಟ್ಕೊಂಡಿದ್ರೆ ಮಾತ್ರ ನೀವು ಸೊಪ್ಪಿನ ಜೊತೆನೇ ಸೇರಿಸ್ಕೊಬೇಕಾಗತ್ತೆ. ಯಾಕಂದರೆ ನೆಂದರೆ ಬೇಗ ಬೆಂದೋಗ್ಬಿಡುತ್ತಲ್ವ ಹೆಸರು ಕಾಳು, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಹಾಗಾಗಿ ಈಗ ಚೆನ್ನಾಗಿ ಎಲ್ಲ ಕಾಳು ಸೊಪ್ಪು ಎಲ್ಲ ಹೊಂದ್ಕೊಳ್ಳೋ ಹಾಗೆ ಎಲ್ಲ ಒಂದು ಸರಿ ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ತಿರುಗಿಸ್ಕೊಂಡ್ಲಿಲ್ಲ ಸೊಪ್ಪು ಹಾಕಿದ ತಕ್ಷಣ ಅಂತ ಹೇಳಿದ್ರೆ ಏನಾಗುತ್ತೆ, ಸೊಪ್ಪು ಒಂದೇ ಕಡೆ ಇರುತ್ತೆ, ಕಾಳೆಲ್ಲ ಕೆಳಗಡೆನೇ ಇರುತ್ತೆ. ಆಮೇಲೆ ಪಲ್ಯ ಮಾಡ್ಬೇಕಾದ್ರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಸೊಪ್ಪು ಹಾಕಿದ ತಕ್ಷಣ ಒಂದು ಸರಿ, ಅದರಲ್ಲೂ ನುಗ್ಗೆ ಸೊಪ್ಪು ಹಾಕಿದ ತಕ್ಷಣ ಒಂದು ಸರಿ ಈ ರೀತಿ ತಿರುಗಿಸ್ಕೊಂಡ್ರೆ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ. ಸೊಪ್ಪಿನ ಪಾತ್ರೆನ ಆ ಕಡೆ ಸ್ಟವ್ ಮೇಲೆ ಇಟ್ಕೊಂಡು ಈ ಕಡೆ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಪಲ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಕಾಳೆಲ್ಲ ಬೇಯೋಷ್ಟೊತ್ತಿಗೆ ಕಾಳು ಸೊಪ್ಪು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೆ ಫಸ್ಟು ಬೆಳ್ಳುಳ್ಳಿ ಹಾಕೊಂಡ್ಬಿಡೋಣ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೆ ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು, ನೀವು ಎಷ್ಟು ಬೇಕಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ನನಗೆ ಈ ಥರ ಪಲ್ಯಗಳಿಗೆಲ್ಲ ಈರುಳ್ಳಿ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಈರುಳ್ಳಿ ಎಲ್ಲ ಫ್ರೈ ಆಗೋಷ್ಟೊತ್ತಲ್ಲಿ ಸೊಪ್ಪು ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದನ್ನೆಲ್ಲ ಬಸ್ಕೊಂಡ್ಬಿಡ್ತೀನಿ. ಒಬ್ಬಳೇ ವೀಡಿಯೋ ಮಾಡ್ತಾ ಇರೋದ್ರಿಂದ ಫುಲ್ ಡೀಟೇಲಾಗಿ ನಾನು ತೋರ್ಸೋಕ್ಕಾಗ್ತಿಲ್ಲ. ಹಾಗಾಗಿ ನೋಡಿ ಕಾಳು ಸೊಪ್ಪು ಎಲ್ಲ ಕರೆಕ್ಟಾಗಿ ಬೆಂದಿದೆ. ಎಳೆ ಸೊಪ್ಪಾಗಿರೋದ್ರಿಂದ ಬೇಗ ಬೆಂದೋಗ್ಬಿಟ್ಟಿದೆ. ಈಗ ಇದನ್ನು ಬಸ್ಕೊಂಡ್ಬಿಡ್ತೀನಿ. ಕಟ್ಟೆಲ್ಲ ಬಸ್ಕೊಂಡು ಈಗ ಸೊಪ್ಪೆಲ್ಲ ಒಗ್ಗರಣೆಗೆ ಸೇರಿಸ್ಕೊತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಈಗ ಇದಕ್ಕೆ ಸ್ವಲ್ಪ ಕಾಯಿ ಸೇರಿಸ್ಕೊಳ್ಳೋಣ. ತೆಂಗಿನಕಾಯಿ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊತಿದ್ದೀನಿ. ಈರುಳ್ಳಿ ತೆಂಗಿನಕಾಯಿ ಎಲ್ಲ ಎಕ್ಸ್ಟ್ರಾ ಅಂತೇಳಿ ಹಾಕಿರ್ತೀವಲ್ವ, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಲೋ ಫ್ಲೇಮ್ ಇಟ್ಕೊಂಡು ಎಲ್ಲದು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೂಪರಾಗಿ ರೆಡಿಯಾಗಿತ್ತು ಪಲ್ಯ ಅಂತೂ ತುಂಬಾ ಸಖತ್ತಾಗಿತ್ತು. ನುಗ್ಗೆ ಸೊಪ್ಪಿನ ಪಲ್ಯ ತಿಂದೆಲಿ ಎಷ್ಟೋ ದಿನ ಆಗೋಗಿತ್ತು. ತುಂಬಾ ಸಖತ್ತಾಗಿತ್ತು ಪಲ್ಯ ಮಾತ್ರ. ಇನ್ನೊಂದು ಸರಿ ತಿನ್ನೋಣ ಇನ್ನೊಂದು ಸರಿ ತಿನ್ನೋಣ ಅಂತೇಳಿ ಅನ್ನಿಸ್ತಾ ಇತ್ತು. ನೋಡ್ತಾ ಇರ್ಬೋದು, ನಿಮಗೂ ಕೂಡ ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಪಲ್ಯ ನೋಡಿದ್ರೆ. ಎಷ್ಟು ಸಖತ್ತಾಗಿತ್ತು ಅಂದರೆ ಅಷ್ಟು ಸೂಪರಾಗಿತ್ತು. ಚೆನ್ನಾಗಿ ಎಲ್ಲ ಪಲ್ಯ ಬಿಸಿ ಮಾಡ್ಕೊತಿದ್ದೀನಿ. ಉಪ್ಸಾರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಾಗಿತ್ತು ಉಪ್ಸಾರು. ಉಪ್ಸಾರಿನ ಖಾರ ಇತ್ತು, ಹಾಗಾಗಿ ಉಪ್ಸಾರಿನ ಖಾರ ಮಾಡೋಕ್ಕೆ ಹೋಗಲಿಲ್ಲ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಸಿ ಖಾರ ಬೇಕಾದರೂ ಮಾಡ್ಕೊಳ್ಬೋದು ನುಗ್ಗೆ ಸೊಪ್ಪಿನ ಸಾರಿನ ಜೊತೆ. ನಾನು ಮೊನ್ನೆ ಹುಳ್ಳಿಕಾಳು ಸಾರಿಗೆ ಮಾಡಿದ್ನಲ್ಲ, ಆ ಉಪ್ಪೆಸ್ರು ಖಾರನೇ ಇದ್ದಿದ್ದರಿಂದ ನಾನು ಖಾರ ಏನೂ ರುಬ್ಬೋದಕ್ಕೆ ಹೋಗಲಿಲ್ಲ. ಈಗ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಬಿಸಿ ಬಿಸಿಯಾಗಿ ಮುದ್ದೆ ಕೂಡ ಮಾಡಿಬಿಡೋಣ ಅಂತ ಮುದ್ದೆಗೆ ಇಟ್ಕೊಂಡಿದ್ದೀನಿ.
ಬಿಸಿ ಬಿಸಿಯಾಗಿ ಮುದ್ದೆ ಕೂಡ ರೆಡಿ ಆಯಿತು. ಊಟದ ಟೈಮ್ ಕೂಡ ಆಯಿತು. ಇನ್ನು ಊಟ ಮಾಡ್ಕೊಂಬಿಡ್ತೀವಿ. ಬಿಸಿ ಬಿಸಿ ಉಪ್ಸಾರು, ಬಿಸಿ ಬಿಸಿ ಮುದ್ದೆ, ಉಪ್ಪೆಸರು ಖಾರ, ಆ ನುಗ್ಗೆ ಸೊಪ್ಪಿನ ಪಲ್ಯ, ಆಹಾ ಎಷ್ಟು ಚೆನ್ನಾಗಿರುತ್ತಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಮಳೆಗಾಲದಲ್ಲಿ. ಇವತ್ತಿನ ದಿನ ಈ ರೀತಿಯಾಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.